Audio Jungle.
ಆರೋಗ್ಯಕರವಾದ ಜೀವನ ಮಾಡುವುದು ಎಲ್ಲರ ಹಕ್ಕು. ದೊಡ್ಡ ಪಿಡುಗಾಗಿರುವ ಏಡ್ಸ್ ಕಾಯಿಲೆಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ನೀಡುವ ಮೂಲಕ ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸುವಂತೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ದಾಕ್ಷಾಯಿಣಿ ಜಿಕೆ ತಿಳಿಸಿದ್ದಾರೆ. ಎಚ್ಐವಿ ಪೀಡಿತರನ್ನು ಸಮಾಜದಲ್ಲಿ ಬೇರೆ ರೀತಿಯಲ್ಲಿ ನೋಡುವಂತಹ ಪರಿಸ್ಥಿತಿ ಬಂದಿದೆ. ಅವರು ಕೂಡ ಎಲ್ಲರ ಹಾಗೆ ಮನುಷ್ಯರು. ಸರಿಯಾದ ಚಿಕಿತ್ಸೆ ನೀಡಿ ಅವರು ಒಳ್ಳೆಯ ಜೀವನ ಮಾಡಲು ಸಹಕರಿಸಬೇಕು ಎಂದು ತಿಳಿಸಿದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಶಿವಸ್ವಾಮಿ ಅವರು ಮಾತನಾಡಿ, ಈ ಕಾಯಿಲೆ ಹೆಚ್ಚು ಯುವ ಜನರಲ್ಲಿ ಬರುವುದರಿಂದ ನಮ್ಮ ಪ್ರಗತಿ ಕುಂಠಿತವಾಗುತ್ತಿದೆ. ಈ ಕಾಯಿಲೆ ಯಾವ ರೀತಿ ಬರುತ್ತದೆ, ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಜಾಗೃತಿ ವಹಿಸಲು ಹದಿಹರೆಯದ ಮಕ್ಕಳಿಗೆ ಶಾಲಾ ಕಾಲೇಜು ಸಮುದಾಯ ಮಟ್ಟದಲ್ಲಿ ಅರಿವು ಮೂಡಿಸುವುದರಿಂದ ಈ ಕಾಯಿಲೆಯನ್ನು ಪರಿಣಾಮಕಾರಿಯಾಗಿ ತಡೆಯಬಹುದು ಎಂದು ತಿಳಿಸಿದರು.
ಪಡಿತಾ ಇದ್ದಾರೆ. ಸೊ ಏನಪ್ಪಾ ಅಂತಂದ್ರೆ ಎಚ್ ಐ ವಿ ಯಾವುದೇ ರೋಗ ಬೇಗ ಪತ್ತೆ ಮಾಡಬೇಕು, ಬೇಗ ಟ್ರೀಟ್ಮೆಂಟ್ ತಗೋಬೇಕು. ಸೊ ಎಚ್ ಐ ವಿನ ಪೂರ್ತಿ ಗುಣಪಡಿಸಕ್ಕೆ ಸಾಧ್ಯ ಇಲ್ಲ. ಸೊ ಅದು ಟ್ರೀಟ್ಮೆಂಟ್ ಇದೆ, ಅದನ್ನ ಒಳ್ಳೆ ಟ್ರೀಟ್ಮೆಂಟ್ ತಗೊಂಡ್ರೆ ಜೀವನ ಮಟ್ಟನ ಸುಧಾರಿಸ್ಕೊಬೋದು. ಎಚ್ ಐ ವಿ ರೋಗಿಗಳು ಏನ್ ಬೇಗ ಪತ್ತೆ ಹಚ್ಚಿ ಟ್ರೀಟ್ಮೆಂಟ್ ಬೇಗ ಶುರು ಮಾಡಿದ್ರೆ ಬೇಗ ಹುಷಾರ, ಪೂರ್ತಿ ಹುಷಾರಾಗದೆ ಹೋದ್ರು ಜೀವನ ಮಟ್ಟ ಸುಧಾರಣೆ ಆಗುತ್ತೆ. ಸೊ ಹಂಗಾಗಿ ಇದನ್ನ ನಾವು ಜಾಗೃತಿ ಮೂಡಿಸ್ಬೇಕು ಜನರಲ್ಲಿ. ಸೊ ಏನ್ ಯುವ ಸಮುದಾಯ ಇದ್ದಾರೆ, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ಎಚ್ ಐ ವಿ ಹೇಗೆ ಹರಡುತ್ತೆ ಅಂತ. ಅಸುರಕ್ಷಿತ ಲೈಂಗಿಕ ವಿಧಾನ ನೈಂಟಿ ನೈನ್ ಪರ್ಸೆಂಟು ಯಾವುದೇ ಸುರಕ್ಷಿತ ಲೈಂಗಿಕ ವಿಧಾನ ಅನುಸರಿಸಲ್ವೋ ಅವರಿಗೆ ಇದು ತಾವಾಗೆ ತಂದ್ಕೊಳ್ಳೋದು ರೋಗ. ಸೊ ಇನ್ನುಳಿದಿದ್ದು ಯಂಗ್ಸ್ಟರ್ಸ್ಗಳಿರ, ಹುಡುಗರುಗಳು, ನಿಮ್ಗೆಲ್ಲ ಗೊತ್ತೇ ಇದೆ, ಇವಾಗ ಡ್ರಗ್ಸ್ ದಂಧೆಗಳು ಜಾಸ್ತಿ ಆಗಿದೆ ಎಲ್ಲಾ ಕಡೆ, ಪೊಲೀಸರು ಸಹಕಾರದಿಂದ.
ಕಾರ್ಯಕ್ರಮಕ್ಕೆ ಮೊದಲು ನಗರದ ಜಿಲ್ಲಾಧಿಕಾರಿ ಕಚೇರಿಯಿಂದ ಆಕರ್ಷಕ ಮೆರವಣಿಗೆಗೆ ಚಾಲನೆ ನೀಡಿದರು. ಇದೇ ವೇಳೆ ಜಿಲ್ಲಾ ಏಡ್ಸ್ ಕ್ಷಯ ರೋಗದ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ವಿಜಯ್ ಗೊರೂರು ಎನ್ಡಿ, ಜಿಲ್ಲಾ ಅಂಧತ್ವ ನಿವಾರಣಾ ಮತ್ತು ಕುಷ್ಠರೋಗ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಪಿ ನಾಗೇಶ್ ಆರಾಧ್ಯ, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಅರುಂಧತಿ, ಕಲಾವಿದರಾದ ಬಿಟಿ ಮಾನವ ಮತ್ತಿತರರು ಹಾಜರಿದ್ದರು.
ಬೇರೆ ರೀತಿ ಕಾಣುವ ಬದಲು ಅವರಿಗೆ ಒಂದು ನಾವು ಕಾನ್ಫಿಡೆನ್ಸ್ಗೆ ತಗೊಂಡು ಅವರಿಗೆ ಒಂದು ಆ, ಸರಿಯಾದ ಒಂದು ಚಿಕಿತ್ಸೆಯನ್ನ ನೀಡಿದಲ್ಲಿ ಅವರು ಕೂಡ ಒಂದು ಸಮಾಜದ ನಮ್ಮ ಮುಖ್ಯವಾಹಿನಿಯಲ್ಲಿ ಒಳ್ಳೆಯ ಜೀವನನ ನಡೆಸಲಿಕ್ಕೆ ಸಾಧ್ಯ. ಹಾಗೆ ಒಂದು ಆ ಕಾಯಿಲೆಯನ್ನು ವಾಸಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಆದ್ರಿಂದ ಈ ಒಂದು ಅರಿವು ಎಲ್ರಿಗೂ ಕೂಡ ಆಗ್ಬೇಕು ಅಂತ ನಾನು ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರ.
ಕೇಸ್ಗಳಿದೆ, ಇನ್ನು ಕೇಸ್ಗಳು ಕಡಿಮೆ ಆಗ್ತಾ ಹೋಗ್ಬೇಕು. ಮತ್ತೆ ಇದು ಹೆಚ್ಚಿಗೆ ಆ, ಯುವ ಜನರಲ್ಲಿ ಬರ್ತಾ ಬರ್ತಾ ಇರೋದ್ರಿಂದ ನಮ್ಮ ಒಂದು ಪ್ರಗತಿ ಕಡಿಮೆ ಕುಂಠಿತವಾಗ್ತಾ ಇದೆ. ಆದ್ರಿಂದ ನಾವು ಹೆಚ್ಚೆಚ್ಚಿಗೆ ಈ ತರ ಕಾರ್ಯಕ್ರಮಗಳನ್ನ ಮಾಡಿ, I E C ಕಾರ್ಯಕ್ರಮ ಇರ್ಬೋದು, ಜಾಥಾ ಕಾರ್ಯಕ್ರಮ ಇರ್ಬೋದು, ಬಯಲ್ನಾಟಕ ಇರ್ಬೋದು, ಈ ತರದ ಕಾರ್ಯಕ್ರಮಗಳನ್ನ ಆ, ಹೆಚ್ಚು ಹೆಚ್ಚಿಗೆ ಆಯೋಜಿಸಿ ಈ ರೋಗ ಯಾವ ಯಾವ ರೀತಿ ಬರುತ್ತೆ, ಇದನ್ನ ಕ- ತಡೆಗಟ್ಟಲಿಕ್ಕೆ ನಾವು ಏನೇನು ಕ್ರಮಗಳನ್ನ ಕೈಗೊಳ್ಬೋದು, ಸಮಾಜ ಯಾವ ರೀತಿ ಜಾಗೃತಿ ವಹಿಸ್ಬೇಕು, ಮತ್ತೆ ಹದಿಹರೆಯದ ಮಕ್ಕಳು ಯಾವ ರೀತಿ ಜಾಗೃತಿ ವಹಿಸ್ಬೇಕು ಈ ಒಂದು ರೋಗದಿಂದ ದೂರವಿರಲು ಅನ್ನೋದನ್ನ ನಾವು ಈ ಈ ಶಾಲಾ ಮಟ್ಟದಲ್ಲಿ, ಕಾಲೇಜ್ ಮಟ್ಟದಲ್ಲಿ ಮತ್ತು ಸಮುದಾಯ ಮಟ್ಟದಲ್ಲಿ ಅರಿವು ಮೂಡಿಸೋದ್ರಿಂದ ಈ ಕಾಯಿಲೆಯನ್ನ ಏನು ನಮ್ಮ ಗುರಿ ಇದೆ ಎರಡ್ ಸಾವಿರದ ಮೂವತ್ತಕ್ಕೆ ಎಲಿಮಿನೇಷನ್ ಮಾಡಬೇಕು ಅಂತ, ಆ ಕಡೆಗೆ ನಾವು ಹೆಜ್ಜೆ ಇಡ್ಬೋದು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
Srinivas, T V forty six Malenadu news, Hassan.